ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಯಾವಾಗಲೂ ಆತಂಕದಿಂದ ಒಂದು ಮಾತನ್ನು ಕೇಳ್ತಾ ಇದ್ರು, ಎಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿದ್ದಿದೆಯಲ್ಲ ಇದಕ್ಕೆ ಚೀಫ್ ಜಸ್ಟಿಸ್ ಅವರು ಸ್ಟೇ ಕೊಟ್ಟು ಬಿಡ್ತಾರಾ, ಏಕೆಂದರೆ ಆ ಮಟ್ಟಿನ ಒತ್ತಡ ಇದೆ, ಅಂಥ ಲಾಯರ್ಗಳೆಲ್ಲ ಇದ್ದಾರೆ. ಜೊತೆಗೆ ಸಂಜೀವ್ ಖನ್ನಾ ಅವರು ರಿಟೈರ್ ಆಗುವ ಸಂದರ್ಭದಲ್ಲಿ ವಿಶೇಷ ಆಸಕ್ತಿಯನ್ನು ಆಸ್ಥೆಯನ್ನು ವಹಿಸಿ ಮೊಕದ್ದಮೆಯನ್ನು ತೆಗೆದುಕೊಂಡಿದ್ದಾರೆ. ಜೊತೆಗೆ ತುಷಾರ್ ಮೆಹ್ತಾ ಅವರಿಂದ ವಾಗ್ದಾನ ಪಡೆದಿದ್ದಾರೆ. ಮುಂದೇನಾಗತ್ತೆ ಮುಂದೇನಾಗತ್ತೆ ನಿನ್ನೆ ವಿಚಾರಣೆಗೆ ಬಂದಿತ್ತು ವಕ್ಫ್ ಕಾಯ್ದೆ ತಿದ್ದುಪಡಿಯ ವಿಧೇಯಕ ಏನು ಪಾಸ್ ಆಗಿದೆಯಲ್ಲ, WaqfAct two thousand twenty five, ಇದರ ಕುರಿತಾದಂಥ ವಿಚಾರಣೆ ತ್ರಿ ಸದಸ್ಯ ಪೀಠದಲ್ಲಿ ಬಂದಿತ್ತು. Chief Justice of India Sanjiv Khanna, Justice Sanjay Kumar ಹಾಗೂ ಜಸ್ಟಿಸ್ ಕೆ ವಿ ವಿಶ್ವನಾಥನ್. ನೋಡಿ ಮಜಾ ನೋಡಿ, ಈ ಒಟ್ಟು ವಕ್ಫ್ ಕಾಯ್ದೆಯ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹೇಳ್ಬಿಡ್ತೀನಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಎಂಟನೇ ತಾರೀಕು ಇದು ಸಂಸತ್ತಿನಲ್ಲಿ ಮಂಡನೆ ಆಗುತ್ತೆ. ಹೋದ ವರ್ಷ ಆಗಸ್ಟಲ್ಲಿ ಆಗಸ್ಟಲ್ಲಿ ಮಂಡನೆ ಆಗತ್ತೆ, ಸಂಸತ್ತಿನಲ್ಲಿ ಕೋಲಾಹಲ ಆಗತ್ತೆ, ಅದನ್ನು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಸರ್ಕಾರ ಕೊಡತ್ತೆ. ಅದಾದಮೇಲೆ ಸಭೆಗಳು ನಡೀತವೆ, ಮುಂದಾದಂಥ ವಿದ್ಯಮಾನಗಳು ನಿಮ್ಗೆ ಗೊತ್ತೇ ಇದೆ. ಏಪ್ರಿಲ್ ಎಂಟನೇ ತಾರೀಕು ಈ ವಿಧೇಯಕ ಪಾಸ್ ಆಗತ್ತೆ. ರಾಷ್ಟ್ರಪತಿಯವರ ಸಹಿಗೆ ಐದನೇ ತಾರೀಕು ಹೋಗುತ್ತೆ. ಐದನೇ ತಾರೀಕು ಹೋದ್ಮೇಲೆ ಅದು ಪಾಸಾಗಿ ಕಾನೂನಾಗಿ ಪರಿವರ್ತನೆಗೊಂಡದ್ದು ಏಪ್ರಿಲ್ ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಇದು ಅವತ್ತಿನ ದಿವಸವೇ ಸುಪ್ರೀಂ ಕೋರ್ಟಿಗೆ ಬರುತ್ತೆ. ಸುಪ್ರೀಂ ಕೋರ್ಟಿಗೆ ಬಂದು ಒಬ್ಬರಲ್ಲ ಇಬ್ಬರಲ್ಲ ಎಪ್ಪತ್ತು ಜನ ಈ ವಕ್ಫ್ ಕಾಯ್ದೆ ತಿದ್ದುಪಡಿಯಾಗಿರುವಂಥ ಹೊಸ ಕಾಯ್ದೆ ಏನಿದೆ ಇದನ್ನು ಅನೂರ್ಜಿತಗೊಳಿಸಬೇಕು, ಇದು ಅಸಿಂಧುಗೊಳಿಸಬೇಕು. ಏಕೆಂದರೆ ಮುಸಲ್ಮಾನರ ಹಕ್ಕಿನ ಮೇಲೆ, ಧಾರ್ಮಿಕ ಹಕ್ಕಿನ ಮೇಲೆ ಇದು ಪ್ರಹಾರವನ್ನು ಮಾಡುತ್ತೆ ಅಂತ ಹೋರಾಟ. ರಾಜೀವ್ ಧವನ್ನಿಂದ ಹಿಡಿದು ಕಪಿಲ್ ಸಿಬಲ್ನಿಂದ ಹಿಡಿದು ನೀವು ಯಾರ್ಯಾರ ಹೆಸರು ಹೇಳ್ತೀರಿ, ಅಭಿಷೇಕ್ ಮನು ಸಿಂಘ್ವಿಯಿಂದ ಹಿಡಿದು ಎಲ್ಲ ವಕೀಲರು ಇದ್ರ ಮುಂದೆ ನಿಲ್ತಾರೆ. ಏನು ದೊಡ್ಡ ಏನು ದಂಡೆ ಬಂದು ಕೋರ್ಟ್ ಮುಂದೆ ನಿಂತಿರತ್ತೆ. ಈ ಕಡೆ ಕೇವಲ ಮತ್ತು ಕೇವಲ ತುಷಾರ್ ಮೆಹ್ತಾ, ಜೊತೆಗೆ ಈಗ ಹರೀಶ್ ಸಾಳ್ವೆ. ಏನು ಜಡ್ಜ್ ಅವರು ವಿಚಾರಣೆಗೆ ಎತ್ಕೊಂಡ್ಬಿಡ್ತಾರೆ. ವಿಚಾರಣೆಗೆ ಎತ್ಕೊಂಡ ಮೇಲೆ ಮೊದಲೇ ಕೆಲಸ ಮಾಡಿದ್ದೇನಪ್ಪ ಅಂತಂದರೆ, ಈಗ ಏನಿದೆ ಯಥಾಸ್ಥಿತಿ ಕಾಪಾಡ್ಕೋಬೇಕು ಅಂತ ಹೇಳಿ ಯಾವುದು ರಿಜಿಸ್ಟರ್ಡ್ ಆಗಿದೆಯಲ್ಲ ಅದನ್ನು ಕೆಡವಬಾರದು, ವಕ್ಫ್ ಬೈ ಯೂಸರ್ ಅಂತ ಏನಿದೆಯಲ್ಲ ಅದು, ಅದರ ಕುರಿತಾಗಿ ಮತ್ತು ಇನ್ನೊಂದು ವಿಷಯದ ಕುರಿತ ಎರಡು ಅಂಶಗಳನ್ನು ಇಟ್ಕೊಂಡು ನೀವು ಯಾವುದೇ ರೀತಿಯ ಕ್ರಮ ಕೈಗೊಳ್ಳಬಾರದು ಅಂತ ಈ ಪ್ರಕರಣ ವಿಚಾರಣೆ ಆಗುವವರೆಗೂ ಎರಡು ಕಾಯ್ದೆಯ ಕಾಯ್ದೆಯನ್ನು ಅನುಷ್ಠಾನಕ್ಕೆ ತರಬಾರದು ಅಂತ ತುಷಾರ್ ಮೆಹ್ತಾ ಅವರಿಂದ ಪಡೆದು ನೋಟಿಸನ್ನು ಜಾರಿ ಮಾಡ್ತಾರೆ. ನೋಟಿಸ್ ಜಾರಿ ಮಾಡಿದ ಮೇಲೆ ನಿಮ್ಗೆ ಗೊತ್ತಿರೋ ಹಾಗೆ ಸುಮಾರು ಎರಡು ಸಾವಿರದ ಇನ್ನೂರು ಪುಟದಷ್ಟು ಅಫಿಡವಿಟನ್ನು ಸಲ್ಲಿಸುತ್ತೆ ಕೇಂದ್ರ ಸರ್ಕಾರ. ಹೇಗೆ ಇದರ ಮಿಸ್ಯೂಸ್ ಆಗಿದೆ, ಯಾವ ರೀತಿ ಬೇರೆ ಬೇರೆಯವರ ಆಸೆ ಆಸ್ತಿಗಳನ್ನು ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಅಂತ ಎಲ್ಲ ದಾಖಲಾತಿಗಳ ಸಹಿತ ಕೊಡಲಾಗತ್ತೆ. ಹೇಗೆ ಹಳೆಯ ಎರಡು ಬಿಲ್ಲುಗಳು ಅಸಿಂಧು ಹೊಂದಿದಾವೆ, ಹೇಗೆ ಇವು ಸ್ವತಃ ಸಂವಿಧಾನದ ಆಶಯಕ್ಕೆ ತದ್ವಿರುದ್ಧವಾಗಿದ್ದಾವೆ ಅನ್ನುವಂಥ ದಾಖಲೆಗಳನ್ನು ಕೊಡಲಾಗತ್ತೆ. ಸ್ವತಃ ಹರೀಶ್ ಸಾಳ್ವೆ ಅವರು ಈ ಪ್ರಕರಣದಲ್ಲಿ ಸೇರ್ಕೋತಾರೆ. ಇದೆಲ್ಲ ಆದಮೇಲೆ ನಿನ್ನೆ ಇದರ ವಿಚಾರಣೆ. ನಿನ್ನೆ ವಿಚಾರಣೆಯಲ್ಲಿ ಏನಾಯಿತು? ಸ್ಟೇ ಕೊಟ್ಬಿಟ್ರಾ, ಇಂಟೀರಿಯಮ್ ಆರ್ಡರ್ ಮಾಡಿಬಿಟ್ರಾ ಅಂತ ಎಲ್ಲರಿಗೂ ಆತಂಕ. ಮಜಾ ನೋಡಿ, ಸಂಜೀವ್ ಖನ್ನಾ ಅವರು, Chief Justice of India Sanjiv Khanna ಅವರು ಹದಿಮೂರನೇ ತಾರೀಕು ರಿಟೈರ್ ಆಗ್ತಾರೆ. ಆಯಿತಾ? ರಿಟೈರ್ ಆಗಬೇಕಾದ್ರೆ ಹತ್ತನೇ ತಾರೀಕು ಒಂಬತ್ತನೇ ತಾರೀಕಿಂದನೇ ರಜೆ ಶುರುವಾಗುತ್ತೆ. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ನಾಲ್ಕು ರಜೆ ಇದೆ. ಹದಿಮೂರನೇ ತಾರೀಕು ಅವ್ರ ಬೀಳ್ಕೊಡುಗೆ ಕಾರ್ಯಕ್ರಮ ಇದೆ. ಈ ಮೂರು ರಜೆ ಮತ್ತು ಬೀಳ್ಕೊಡುಗೆ ಕಾರ್ಯಕ್ರಮ, ಅದ್ರ ಮಧ್ಯೆ ಎಷ್ಟು ತುರುಸಿನ ಸ್ಥಿತಿ ಇದೆ ಅಂದರೆ ರಜೆಗಳು ಕಂಟಿನ್ಯೂಸ್ ರಜೆ ಇರೋದ್ರಿಂದ ಪ್ರಕರಣವನ್ನು ಎತ್ಕೊಳ್ಳಿಕ್ಕಾಗಲ್ಲ, ವಿಚಾರಣೆ ಮಾಡೋಕ್ಕಾಗಲ್ಲ. ಏನು ಮಾಡಬೇಕೀಗ? ಚೀಫ್ ಜಸ್ಟಿಸ್ ಅವರು ಎದುರುಗಡೆ ಇರುವಂಥ ವಕೀಲರು ಕೇಳ್ತಾರೆ, ಇಲ್ಲ ಏನಾದರೂ ನೀವು ಇಂಟೀರಿಯಮ್ ಆರ್ಡರ್ ಮಾಡಿಬಿಡಿ, ಈ ಕಾಯ್ದೆಯ ಕುರಿತಾಗಿ ಒಂದು ತಡೆಯಾಜ್ಞೆ ರೀತಿಯಲ್ಲಿ ಕೊಟ್ಬಿಡಿ ಅಂತ ಮೇಲ್ಗಡೆಯಿಂದ ಒತ್ತಡ. ಸಂಜೀವ್ ಖನ್ನಾ ಅವರು ಕೊನೆಗೆ ಹೇಳ್ತಾರೆ, ಇದರ ಕುರಿತಾಗಿ ತೀವ್ರತರವಾದಂಥ ವಿಚಾರಣೆ ಆಗಲಾರದೆ, ದೀರ್ಘಕಾಲೀನವಾದಂಥ ವಿಚಾರಣೆ ಆಗಲಾರದೆ ಯಾವುದೇ ರೀತಿಯಾದಂಥ ಇಂಟೀರಿಯಮ್ ಆರ್ಡರ್ ಕೊಡಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಮುಂದೇನು? ಮೇ ಹದಿನಾಲ್ಕನೇ ತಾರೀಕು ಹೊಸ ಚೀಫ್ ಜಸ್ಟಿಸು ಅಧಿಕಾರವನ್ನು ವಹಿಸ್ಕೋತಾರೆ. Justice B R Gavai, Justice Bhushan Ramakrishna Gavai ಅವರು ಅಧಿಕಾರವನ್ನು ವಹಿಸ್ಕೋತಾರೆ. ಹದಿನೈದನೇ ತಾರೀಕು ಅವರ ಪೀಠದ ಮುಂದೆ ಈ ಪ್ರಕರಣ ಬರುತ್ತೆ. ನಂದು ಒಂದು ಪ್ರಶ್ನೆ ಇದೆ ಈಗ. ಏನು ಪ್ರಶ್ನೆ? ಪ್ರಶ್ನೆ ಏನಪ್ಪ ಅಂತಂದರೆ, ನೀವು ರಿಟೈರ್ ಆಗ್ತೀರಿ ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. With due respect to the court of law, ನೀವು ರಿಟೈರ್ ಆಗ್ತೀರಿ ಅಂತ ಗೊತ್ತಿದೆ. ಈ ಪ್ರಕರಣವನ್ನು ಇತ್ಯರ್ಥ ಮಾಡಲಿಕ್ಕಾಗೋದಿಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಿದೆ. ಆಮೇಲೆ ಇದು ಸಾಂವಿಧಾನಿಕವಾದಂಥ ವಿಚಾರ, ಗಡುಸಾದ ವಿಚಾರ, ಸಂಕೀರ್ಣವಾದ ವಿಚಾರ, ರಾತ್ರೋರಾತ್ರಿ ತೀರ್ಮಾನ ಮಾಡಲಿಕ್ಕೆ ಆಗಲಾರದ ವಿಚಾರ ಅಂತಲೂ ಗೊತ್ತಿದೆ. ಮೂವತ್ನಾಲ್ಕು ಜನ ಜಡ್ಜ್ಗಳಿದ್ದಾರೆ ಸುಪ್ರೀಂ ಕೋರ್ಟಲ್ಲಿ. ಬೇರೆ ಯಾವುದಾದ್ರೂ ಬೆಂಚ್ಗೆ ಒಂದು ಇನ್ನೊಂದು ದ್ವಿಸದಸ್ಯ ಪೀಠಕ್ಕೋ ತ್ರಿಸದಸ್ಯ ಪೀಠಕ್ಕೋ ಇದನ್ನು ಆವಾಗಲೇ ನೀವು ಅಡ್ಮಿಟ್ ಮಾಡಿಸ್ಬೋದಿತ್ತಲ್ಲ, ಅಲ್ಲಿ ವಿಚಾರಣೆಗೆ ಅವಕಾಶ ಮಾಡಿಕೊಡ್ಬೋದಿತ್ತಲ್ಲ. ನೋಡಿದಂಥ ಆ ಪೀಠದವ್ರು ಏನು ಮಾಡ್ತಿದ್ರು? ನೋಡ್ತಿದ್ರು, ಇದನ್ನು ಸಿಂಧು ಕಾನೂನಾತ್ಮಕವಾಗಿ ಇದನ್ನು ಶಿಷ್ಟಾಚಾರವನ್ನು ಪಾಲಿಸಿದ್ದಾರಾ, ಇದರ ಲೋಕಸಭೆಯಲ್ಲಿ ಅಂಗೀಕಾರ ಆಗಿದೆಯಾ, ಎಲ್ಲರೂ ಸಭಾತ್ಯಾಗ ಮಾಡಿದಾಗ ಸಹಿ ಮಾಡಿಸ್ಕೊಂಡು ಪಾಸು ಅಂತ ಏನಾದರೂ ಓವರ್ ರೂಲ್ ಮಾಡಿದಾರಾ, ರಾಜ್ಯಸಭೆಯಲ್ಲಿ ಪಾಸ್ ಆಗಿದೆಯಾ, ಅಲ್ಲಿ ಕಾನೂನಾತ್ಮಕವಾಗಿ ಪಾಸ್ ಆಗಿದೆಯಾ, ವೋಟಿಂಗ್ ಆಗಿದೆಯಾ ಅಥವಾ ಧ್ವನಿಮತದಲ್ಲಿ ಆಗಿದೆಯಾ, ರಾಷ್ಟ್ರಪತಿ ಸಹಿ ಹಾಕಿದಾರಾ, ಅದಕ್ಕಿಂತ ಮುಂಚೆ ಜೆ ಪಿ ಸಿ ಸಭೆಯಲ್ಲಿ ಎಲ್ಲ ರೀತಿಯ ನಡಾವಳಿಗಳನ್ನು ಹಾಕಿದಾರ, ಇವೆಲ್ಲವನ್ನು ನೋಡಿ ಇದು ಕಾನೂನಾತ್ಮಕವಾಗಿದೆ ಅಂದಾಗ ಕೇಸು ವಜಾ ಆಗಿರು, ಸುಲಭವಾಗಿ ವಜಾ ಆಗೋದು. ಯಾರೇ ಇದನ್ನು ನೋಡಿದ್ರು, ಈ ಪ್ರಕರಣವನ್ನು ನೋಡಿದರೆ ಓಪನ್ ಆ್ಯಂಡ್ ಶಟ್ ಕೇಸ್ ಇದು.
ಇದನ್ನು ಈಗಲ್ಲ, ಇನ್ನು ಹತ್ತು ವರ್ಷ ಇವರು ವಿಚಾರಣೆ ಮಾಡಿದರೂ ಕೂಡ ಯಾವುದೇ ಬಿ ಆರ್ ಗವಾಯಿ ಅವರು ಕೂಡ ನವೆಂಬರ್ಗೆ ರಿಟೈರ್ ಆಗಿ ಹೋಗ್ತಾರೆ, ಅವರೇನು ಖಾಯಮಾಗಿ ಉಳಿಯಲ್ಲ. ಈಗ ಬರ್ತಾ ಇರುವಂಥ ಜಡ್ಜ್ಗಳೆಲ್ಲ ಇರೋದೇ ಇನ್ನು ಆರು ತಿಂಗಳು, ಒಂಬತ್ತು ತಿಂಗಳು, ಮೂರು ತಿಂಗಳಲ್ಲೇ ಜ ಇವರ ಅಧಿಕಾರವನ್ನು ನಡೆಸೋದು ಚೀಫ್ ಜಸ್ಟಿಸ್ ಆಗಿ. ಅದಕ್ಕಿಂತ ಜಾಸ್ತಿ ಟರ್ಮ್ ಯಾರಿಗೂ ಇಲ್ಲ, ಯಾವ ಯಂಗ್ಸ್ಟರು ಬಂದಲ್ಲಿ ಕುತ್ಕೊಳ್ಳಲ್ಲ ಈಗ. ಹಾಗಿರುವಾಗ ಅಂಥ ವಿಶೇಷ ಆಸ್ಥೆಯನ್ನು ತೆಗೆದುಕೊಂಡು ಸಂಜೀವ್ ಖನ್ನಾ ಅವರು ಇದನ್ನು ಅಡ್ಮಿಟ್ ಮಾಡಿಕೊಂಡು ಯಾಕೆ ಇದನ್ನು ಕಲಸು ಮೇಲೋಗರ ಮಾಡಿದರು ಅಂತ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಅಂಥ ವಿಶೇಷ ಆಸ್ಥೆಯನ್ನು ವಹಿಸಬೇಕಾದಂಥ ಅಗತ್ಯತೆಯೇ ಇರಲಿಲ್ಲ. ನನಗೆ ಇವ್ರ ಬಗ್ಗೆ ಬಹಳ ಹಿಂದಿಂದ ಒಂದು ಪೂರ್ವಾಗ್ರಹ ಪೀಡಿತ ಅಂತ ಯಾಕೆ ಅನಿಸ್ತದೆ ಅಂತಂದರೆ, ಸ್ವತಃ ಸಂವಿಧಾನಾತ್ಮಕವಾಗಿದೆಯಾ ಅಂತ ಇದೇ ಅಭಿಷೇಕ್ ಮನು ಸಿಂಘ್ವಿ ಅವರು ಅರವಿಂದ್ ಕೇಜ್ರಿವಾಲ್ ಪ್ರಕರಣದಲ್ಲಿ ಕೋರ್ಟಿಗೆ ಬಂದಾಗ ಮಧ್ಯಾಹ್ನ ಎರಡೂವರೆಗೆ ಇದ್ದಕ್ಕಿದ್ದಾಗೆ ಇವರು ಹನ್ನೊಂದು ದಿವಸ ಬೇಲ್ ಮೇಲೆ ಹೋಗಲಿ ಅಂತ ಕಳಿಸ್ಬಿಟ್ರು. ಚುನಾವಣೆಯ ತಯಾರಿ ಮಾಡಿಕೊಳ್ಳಿ, ಪ್ರಚಾರ ಮಾಡಲಿ, ಇವರು ಮೊದಲು ಬೇಲ್ ಕೊಟ್ಬಿಡೋಣ, ಆಮೇಲೆ ಪ್ರಕರಣ ಸಂವಿಧಾನಾತ್ಮಕವಾಗಿ ಇದೆಯಾ ಇಲ್ವಾ ಅಂತ ನೋಡೋಣ ಅಂಥೇಳಿ. ಇವರೇ ಇನ್ನೂ ಚೀಫ್ ಜಸ್ಟಿಸ್ ಇರಲಿಲ್ಲ ಅವಾಗ. ಇವರು ಇವರದೇ ಬೆಂಚಿನಲ್ಲಿ ಕೇಸಿನಲ್ಲಿ ಕೇಳಲಾರದ ಕಕ್ಷಿದಾರ ಕೇಳಲಾರದ ಮನವಿಗೆ ಪುರಸ್ಕಾರ ನೀಡಿದಂಥ ಇತಿಹಾಸದಲ್ಲಿ ದಾಖಲಾಗುವಂಥ ವಿಚಾರ, ಅಂಥ ಕೆಲಸವನ್ನು ಈ chief justice justice of India ಮಾಡಿದರು. ಹೀಗಾಗಿ ನನಗೆ ಈ ಪ್ರಕರಣದ ಬಗ್ಗೆ ಬಹಳ ವಿಶೇಷವಾದ ಆಸ್ಥೆ ನಿನ್ನೆಯ ಪ್ರಕರಣದ ಬಗ್ಗೆ ಇತ್ತು. ಏನು ಮಾಡಬಹುದು ಇವರು? ಮೊದಲನೇದಾಗಿ ಇನ್ನೂ ರಾಷ್ಟ್ರಪತಿಯವರ ಸಹಿ ಆಗೋಕ್ಕಿಂತ ಮುಂಚೆ ಅಸಾದುದ್ದೀನ್ ಓವೈಸಿ ಮತ್ತು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನ ಮದನಿಯವರು ಹಾಕಿರುವಂಥ ರಿಜಿಸ್ಟ್ರಿಗೆ ಕೊಟ್ಟಂಥ ಅಪ್ಲಿಕೇಶನ್ನ ವಿಚಾರಣೆಗೆ ಎತ್ಕೊಂಡದ್ದು ಎತ್ಕೊಂಡದ್ದಲ್ಲದೆ ಕಾಯ್ದೆಶೀರಾಗಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ವಿಚಾರಣೆಗೆ ಅಕ್ಸೆಪ್ಟ್ ಮಾಡಿದ್ದು. ಅದಾದ ಮೇಲೆ ಒಂದು ಟರ್ನಿಂಗ್ ಪಾಯಿಂಟ್ ಬಂತು ನೋಡಿ. ಯಾವ ಟರ್ನಿಂಗ್ ಪಾಯಿಂಟು? ಜಗದೀಪ್ ಧನ್ಖಡ್ ಅವರು ಒಂದು ಗುಡುಗನ್ನು ಹಾಕ್ತಾರೆ. ಯಾವಾಗ? ಹೊಸ ರಾಜ್ಯಸಭಾ ಸದಸ್ಯರ ಇಂಡಾಕ್ಟ್ರಿನೇಷನ್ ಕಾರ್ಯಕ್ರಮದಲ್ಲಿ ಒಂದು ಗುಡುಗನ್ನು ಹಾಕ್ತಾರೆ. ಏನಂತ? ನ್ಯಾಯಾಂಗ ತನ್ನ ಕೆಲಸವನ್ನು ತಾನು ಮಾಡಬೇಕು, ಶಾಸಕಾಂಗ ಅದು ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾವಾಗ ನ್ಯಾಯಾಂಗ ಶಾಸಕಾಂಗದಲ್ಲಿ ಮೂಗು ತೋರಿಸುವ ಕೆಲಸ ಮಾಡುತ್ತೋ ಆವಾಗ ನಾವು ಕಾಯ್ದೆಯನ್ನು ಮಾಡಿ ನಿಮ್ಮ ಪಾಲಿಗೆ ನೀವು ಇರಿ ಅಂತ ಹೇಳುವಂಥ ಜಂಟಿ ಅಧಿವೇಶನ ಕರೆದು ಹೊಸ ವಿಧೇಯಕವನ್ನು ಮಂಡನೆ ಮಾಡಿ ಪಾಸ್ ಮಾಡಿಸಬೇಕಾದಂಥ ಅನಿವಾರ್ಯತೆ ಈ ದೇಶದಲ್ಲಿ ಬಂದೊದಗಿದೆ ಅಂತ ಒಂದು ಸಂಘರ್ಷಕ್ಕೆ ನಾಂದಿಯನ್ನು ಹಾಡಿದರು. ಅವರು ಕೇವಲ ರಾಜ್ಯಸಭೆಯ ಚೇರ್ಮನ್ ಅಲ್ಲ, ಉಪರಾಷ್ಟ್ರಪತಿ, ಜೊತೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಸೀನಿಯರ್ ಅಡ್ವೊಕೇಟ್ ಆಗಿರೋರು. ಯಾವಾಗ ಅವರು ಈ ರೀತಿಯದಾದಂಥ ಧಮಕಿಯನ್ನು ಹಾಕಿದ್ರು, ಸರ್ಜಿಕಲ್ ಸ್ಟ್ರೈಕನ್ನು ಮಾಡಿದರು, ಆಮೇಲೆ ಎಲ್ಲರೂ ಎಚ್ಚೆತ್ಕೊಳ್ತಾರೆ, ಇಲ್ಲ ಇಲ್ಲ ಇದು ಯಾಕೋ ಗಂಭೀರವಾಗತ್ತೆ ಅಂತ ನೋಡ್ತಾರೆ. ಅದ್ರ ಜೊತೆ ಇನ್ನೊಂದು ಪ್ರಕರಣ ಆಗಿರುತ್ತೆ ಪಾರ್ದಿವಾಲ ಅವರ ಬೆಂಚ್ನಲ್ಲಿ, ಕೋಟೇಶ್ವರರಾವ್ ಅಂಡ್ ಪಾರ್ದಿವಾಲ ಅವ್ರ ಬೆಂಚಲ್ಲಿ. ಅವರು ತಮಿಳುನಾಡಿನ ಹತ್ತು ವಿಧೇಯಕಗಳು ರಾಜ್ಯಪಾಲರಿಂದ ಅಂಕಿತ ಆಗಲಾರದೆ, ರಾಷ್ಟ್ರಪತಿಯವರಿಂದ ಅಂಕಿತ ಆಗಲಾರದೆ ಪಾಸಾಗಿ ಹೋಗ್ಬಿಟ್ಟಿರ್ತವೆ. ಮೂರು ತಿಂಗಳ ಗಡುವನ್ನು ಮಾಡಿ ರಾಷ್ಟ್ರಪತಿಯವರಿಗೆ ಪರಮಾಧಿ ಪರಮಾದೇಶವನ್ನು ಕೊಟ್ಬಿಟ್ಟಿರ್ತಾರೆ ಅವರು.
ಯಾರು? ಜಸ್ಟಿಸ್ ಪಾರ್ದಿವಾಲಾ ಮತ್ತು ಜಸ್ಟಿಸ್ ಕೋಟೇಶ್ವರ್. ಯಾವಾಗ ಈ ರೀತಿ ಆಯಿತೋ ಆವಾಗ ಜಗದೀಪ್ ಧನ್ಖಡ್ ಈ ರೀತಿಯಾದಂಥ ಒಂದು ಸರ್ಜಿಕಲ್ ಸ್ಟ್ರೈಕನ್ನು ಮಾಡ್ತಾರೆ. ಆವಾಗ ನ್ಯಾಯಾಂಗ ಒಂದು ಸಲ ಮುಟ್ಟಿ ನೋಡ್ಕೋತದೆ, ನಮ್ಮಿಂದೇನೋ ತಪ್ಪಾಗ್ತಾ ಇದೆ, ಎಲ್ಲರೂ ನಮ್ಮ ವಿರುದ್ಧ ಅಸಹನೆಯಿಂದ ಕುದೀತಾ ಇದ್ದಾರೆ, ಒಳಗಡೆಯಿಂದ ಕೊತ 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 ಕುದೀತಾ ಇದ್ದಾರೆ ಅಂತ ಗೊತ್ತಾಗತ್ತೆ. ಅದಾದ ಮೇಲೆ ಈ ಪ್ರಕರಣದ ವಿಚಾರಣೆ ನಿನ್ನೆ ನಿನ್ನೆ ಬಂದಿರೋದು. ನಿನ್ನೆ ಏನು ಮಾಡಿಬಿಡ್ತಾರೆ ಸಂಜೀವ್ ಖನ್ನಾ ಅಂತ ನಾನು ಭಾರಿ ಕಾಯ್ತಾ ಇದ್ದೆ. ಹೇಳ್ತಾರೆ, ನಾನು ಯಾವುದೇ ಪ್ರಕರಣವನ್ನು ಅರ್ಧಂಬರ್ಧ ಮಾಡಿ ರಿಸರ್ವ್ ಮಾಡಿ ಇಡಲಾರೆ, ಇದದು ಸರಿಯಾದ ವಿಚಾರಣೆ ಆಗಬೇಕು, ಆದ್ದರಿಂದ ನಾನು ಮುಂದಿನ ಚೀಫ್ ಜಸ್ಟಿಸ್ ಅವರಿಗೆ ಇದನ್ನು ಹಸ್ತಾಂತರಿಸ್ತಾ ಇದ್ದೇನೆ. ಮೊದಲನೇದಾಗಿ ಸಂವಿಧಾನಕ್ಕೆ ಸಂಬಂಧಪಟ್ಟ ವಿಚಾರ, ಸಂ ಸುಪ್ರೀಂ ಕೋರ್ಟ್ನಲ್ಲಿ ಮೂವತ್ತ್ನಾಲ್ಕು ಜನ ಜಡ್ಜ್ ಇದ್ದಾರೆ, ಚೀಫ್ ಜಸ್ಟಿಸ್ ಸೇರಿ. ಅರ್ಧಕ್ಕಿಂತ ಹೆಚ್ಚು ಜನ ಇರಬೇಕು ಅನ್ನುವಂಥ ವಾದ ಮಂಡನೆ ಮಾಡೋದಾದರೆ ಹದಿನೆಂಟು ಜನರ ಬೆಂಚ್ಗೆ ಹೋಗ್ಬೇಕದು. ಇಬ್ಬರೋ ಮೂರೋ ಜನ ಮಾಡೋ ಹಾಗಿಲ್ಲ. ಮೂರು ಜನ ಮಾಡೋ ಹಾಗೆ ಮಾಡ್ತೀವಿ ಅಂತ ಇವರೇನಾದರೂ ತೀರ್ಮಾನ ಮಾಡಿದರೂ ಕೂಡ ಸಂಪೂರ್ಣವಾದ ವಿಚಾರಣೆ ಆಗಬೇಕಾಗತ್ತೆ. ಇಂಟೀರಿಯಂ ಆದೇಶ ಮಾಡಲಿಕ್ಕೆ ಆಗಲಾರದ ಸ್ಥಿತಿಯಲ್ಲಿ ಎರಡು ಸಾವಿರದ ಇನ್ನೂರು ಪುಟಗಳ ಸವಿಸ್ತಾರವಾದಂಥ ಇದರ ಮೋಡಸ್ ಆಪರಂಡಿಯನ್ನು ಎದುರಿಗಿಡಲಾಗಿದೆ. ಅಷ್ಟೇ ಅಲ್ಲ, ಅದರಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಇದನ್ನು ಕಾನೂನಾತ್ಮಕವಾಗಿ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ, ರಾಷ್ಟ್ರಪತಿ ಅಂಕಿತದೊಂದಿಗೆ ಜೆ ಪಿ ಸಿ ಮೂಲಕ ಎಲ್ಲವನ್ನ ಮಾಡಿ ಪಾಸಾದಂಥ ಕಾಯ್ದೆ, ಇದಕ್ಕೆ ಯಾವುದೇ ರೀತಿಯಾದಂಥ ಇಂಟೀರಿಯಂ ಆರ್ಡರ್ ಮಾಡಕೂಡದು ಅಂತ ಸ್ಪಷ್ಟವಾಗಿ ಅದರಲ್ಲಿ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಇಷ್ಟಾದ ಮೇಲೂ ವಕ್ಫ್ ಕಾಯ್ದೆ ಜಾರಿ ಆಗಲಾರದ ಹಾಗೆ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇನ್ನು ಮುಂದೆ ವರ್ಷಗಟ್ಟಲೆ ಈ ಪ್ರಕರಣ ಹೋಗ್ತಾ ಇರತ್ತೆ, ಹೋಗ್ತಾ ಇರತ್ತೆ, ಹೋಗ್ತಾ ಇರತ್ತೆ. ನಾವು ಇಲ್ಲಿ ಬಿಲ್ಡಿಂಗ್ ಕೆಡವೋದು ಯಾವುದಿದೆ ಅವನ್ನೆಲ್ಲ ಯಥಾ ಪ್ರಕಾರ ಏನು ದಾಖಲೆ ಕೊಡಲಿಕ್ಕೆ ಆಗಲ್ಲ ಅಂತಾರಲ್ಲ ಅವೆಲ್ಲ, ಆಮೇಲೆ ಯಾರ್ಯಾರ ಪಹಣಿಯಲ್ಲಿ ಸುಳ್ಳು ಹೆಸರುಗಳನ್ನ ಬರೆದಿದ್ದಾರಲ್ಲ ಅವೆಲ್ಲಕ್ಕೂ ಆಯಾ ಡಿಸ್ಟ್ರಿಕ್ಟ್ ಕಲೆಕ್ಟ್ರು ಅದಕ್ಕೆ ಏನೇನು ಮಾಡಬೇಕು ಅದು ಎಲ್ಲ ಕೆಲಸವನ್ನು ಮಾಡಲಿಕ್ಕೆ ಇನ್ನು ಯಾವುದೇ ರೀತಿಯ ಅಭ್ಯಂತರ ಇರೋದಿಲ್ಲ. ಇನ್ನೊಂದು ಪ್ರಕರಣ ಬಂದಿತ್ತು ಇವತ್ತು, ಅದು ಹೇಳಲೇಬೇಕು ನಿಮ್ಗೆ. ಅದು ಯಾರ್ದು? ಅಗೇನ್ ದಿಲ್ಲಿಯ ಜಡ್ಜ್ ಆಗಿದ್ರಲ್ಲ ಯಶವಂತ ವರ್ಮಾ ಅವರ ಪ್ರಕರಣ ಬಂದಿತ್ತು. ಆ ಪ್ರಕರಣದ ಮಜಾ ನೋಡ್ಬೇಕು ನೀವು. ನೋಡಿ, ಇದೇ chief justice of India Sanjiv Khanna ಅವರು ಇದನ್ನು ತನಿಖಾ ಸಂಸ್ಥೆಗಳಿಗೆ ತನಿಖೆ ಮಾಡಲಿಕ್ಕೆ ಕೊಡಬೇಕಾಗಿತ್ತು. ತನಿಖಾ ಸಂಸ್ಥೆಗಳಿಗೆ ಕೊಡಲಿಲ್ಲ. ಮೂರು ಜಡ್ಜ್ಗಳ ಸಮಿತಿಯನ್ನು ಮಾಡಿ ತನಿಖೆ ಮಾಡು ಅಂತ ಹೇಳಿದರು. ಅದು ಕಾನೂನು ವಿರೋಧ ಅದು. ಯಾಕೆಂದರೆ ಯಾವುದೇ ಜಡ್ಜು ತನಿಖೆ ಮಾಡಿದ ಮೇಲೆ ಆತ ಎಫ್ ಐ ಆರ್ ದಾಖಲು ಮಾಡಲಿಕ್ಕೆ ಬರೋದಿಲ್ಲ. ಹಾಗಿರುವಾಗ ಮೂರು ಜಡ್ಜ್ಗಳು ಯಾರು, ಒಂದು ಪಂಜಾಬ್ ಹರಿಯಾಣ ಚೀಫ್ ಜಸ್ಟಿಸ್ ಅಂತ ಶೀಲ್ ನಾಗು, ಆಮೇಲೆ ಹಿಮಾಚಲ್ ಪ್ರದೇಶನ ಚೀಫ್ ಜಸ್ಟಿಸ್ ಅಂತ ಜಿ ಎಸ್ ಸಂಧಾವಾಲಿಯಾ, ಕರ್ನಾಟಕದ ಚೀಫ್ ಜಸ್ಟಿಸ್ ಅಂತ ಅನು ಶಿವರಾಮನ್, ಇವರ ಮೂರು ಜನರದೊಂದು ತ್ರಿಸದಸ್ಯ ಪೀಠವನ್ನು ಮಾಡಿ ಆ ತ್ರಿಸದಸ್ಯ ಪೀಠದ ವರದಿ ಏನಿದೆಯಲ್ಲ ಆ ವರದಿ ನಿನ್ನೆ ತಂದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕೈಗೆ ಕೊಡ್ತಾರೆ. ಯಾವ ಯಶವಂತ್ ವರ್ಮಾ ಅವರು ತಮ್ಮ ಮನೆಯಲ್ಲಿ ನೋಟಿನ ರಾಶಿಯನ್ನು ಇಟ್ಕೊಂಡಿದ್ರು, ಅದರ ದಾಖಲಾತಿಗಳನ್ನು ಸ್ವತಃ ವಿತ್ ಫೋಟೋ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದ ವೆಬ್ಸೈಟ್ನಲ್ಲಿದೆಯೋ ಅದರ ವರದಿಯನ್ನು ಕೊಡ್ತಾರೆ. ಇವರು ತಮ್ಮ ನಿವೃತ್ತಿ ಆಗ್ತಾ ಇರೋ ಸಂದರ್ಭ ಈಗ, ಇದ್ರ ಕುರಿತು ಜಡ್ಜ್ಮೆಂಟ್ ಕೊಡ್ಬೇಕಲ್ವಾ, ಇದರ ಜಡ್ಜ್ಮೆಂಟನ್ನು ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಇತಿಹಾಸ ಯಾವತ್ತೂ ತಪ್ಪುಗಳನ್ನು ಕ್ಷಮಿಸೋದಿಲ್ಲ. ಇನ್ನು ಹತ್ತು ವರ್ಷ ಆದಮೇಲೂ ಇದನ್ನು ಮತ್ತೆ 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 ನಮ್ಮನ್ನಂಥವ್ರು ನಮ್ಮಂಥವ್ರು ಉಲ್ಲೇಖ ಮಾಡ್ತಾನೆ ಇರ್ತಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.